ಖಂಡಿತ ಇದನ್ನು ಮತ್ತೆ ಮತ್ತೆ ನೋಡಿ ಖುಷಿ ಪಡ್ತೀರಾ. ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಈ ಪೀಳಿಗೆಗೆ. 1950ರಿಂದ 1980, 1950ರಿಂದ 1980ರಲ್ಲಿ ಜನಿಸಿದ ಪೀಳಿಗೆಗೆ ಇವರು ವಿಶೇಷ ಅವಿಸ್ಮರಣೀಯ ಪೀಳಿಗೆಯ ಜನ. ಈಗ ಇವರ ವಯಸ್ಸು 45 ದಾಟಿ 70ರ ಆಸುಪಾಸು ಇದ್ದಿರಬೇಕು. ಈ ಪೀಳಿಗೆಯ ವಿಶೇಷ ಅಂದರೆ ಬದಲಾಗುತ್ತಿರುವ ಕಾಲಮಾನದಲ್ಲಿ ತಮ್ಮನ್ನು ತಾವೇ ಬದಲಾಯಿಸಿಕೊಂಡು ಅದರೊಂದಿಗೆ ಅಡ್ಜಸ್ಟ್ ಮಾಡಿಕೊಳ್ಳುತ್ತಾ ಇರೋದು. 1, 2, 5, 10, 20 ಪೈಸೆಯೊಂದಿಗೆ ವ್ಯವಹಾರ ಮಾಡುತ್ತಿದ್ದ ಈ ಜನ ನಿಜವಾಗಿಯೂ ಒಂದು ತರಹದ ಅದೃಷ್ಟವಂತರು. 5 ಪೈಸೆಗೆ ಒಂದು ಕಪ್ ಚಹಾ ಕುಡಿದ ಈ ಪೀಳಿಗೆ ಈಗ 20 ರೂಪಾಯಿಗೂ ಆ ರುಚಿಯ ಚಹಾ ಕಾಣುತ್ತಿಲ್ಲ. ಇಂಕ್ ಪೆನ್, ಪೆನ್ಸಿಲ್, ಬಾಲ್ ಪೆನ್ನಿಂದ ಶುರು ಮಾಡಿದ ಇವರ ಜನಜೀವನ ಈಗ ಸ್ಮಾರ್ಟ್ಫೋನ್, ಲ್ಯಾಪ್ಟಾಪ್ ಮೇಲೆ ಕೈ ಆಡಿಸುವುದನ್ನು ಕೂಡ ಕಲಿತಿದೆ. ಸೈಕಲ್ ಮೇಲೆ ಓಡಾಡುತ್ತಿದ್ದ ಈ ಪೀಳಿಗೆ ಈ ಇಳಿ ವಯಸ್ಸಿನಲ್ಲಿ ಕಾರ್ ನಡೆಸುವುದನ್ನು ಕರಗತ ಮಾಡಿಕೊಂಡಿದೆ. ತಮ್ಮ ಬಾಲ್ಯವನ್ನು ಅತಿ ಕಷ್ಟ ಕಾರ್ಪಣ್ಯಗಳಲ್ಲಿ ಕಳೆದ ಈ ಪೀಳಿಗೆ ಈಗ ಆಧುನಿಕ ಜನಜೀವನವನ್ನು ಕೂಡ ಅನುಭವಿಸುತ್ತಿದ್ದಾರೆ. ಇದೊಂದು ಸುಸಂಸ್ಕೃತ ಪೀಳಿಗೆ. ಟೇಪ್ ರೆಕಾರ್ಡರ್, ವಾಕ್ಮೇನ್, ಪಾಕೆಟ್ ರೇಡಿಯೋದೊಂದಿಗೆ ಶುರು ಮಾಡಿದ ಇವರ ಮನೋರಂಜನೆ ಈಗ ಸ್ಯಾಟಲೈಟ್ ಟಿವಿಯವರೆಗೂ ಹೋಗಿದೆ. ಬೈಸೈಕಲ್ನ ಹಳೆಯ ಟೈರನ್ನೇ ಆಟದ ಚಕ್ರದಂತೆ ಬಳಸುತ್ತಿದ್ದ ಈ ಪೀಳಿಗೆ ಅದನ್ನೆಂದು ಕೀಳುಮಟ್ಟದ ಆಟ ಎಂದು ಭಾವಿಸಲೇ ಇಲ್ಲ. ಬೇಸಿಗೆಯ ದಿನಗಳಲ್ಲಿ ಮಾವಿನ ಗಿಡದಿಂದ ಮಾವಿನಕಾಯಿ ಕದಿಯುವುದು ಕಳ್ಳತನ ಎಂದು ಇವರು ಭಾವಿಸಲೇ ಇಲ್ಲ. ಯಾವಾಗ ಬೇಕಾದರೂ ಗೆಳೆಯರ ಮನೆಗೆ ಹೋಗುವುದು, ಅವರ ಜೊತೆ ಹರಟೆ, ಊಟ, ಆಟ ಆಡುವುದು, ಇದಕ್ಕೆಲ್ಲ ಟೈಮ್ ಟೇಬಲ್ ಯಾವುದೂ ಇಲ್ಲ. ಇದು ಎಥಿಕ್ಸ್ ವಿರುದ್ಧ ಎಂದು ಎಂದೂ ಕೂಡ ಭಾವಿಸಲೇ ಇಲ್ಲ. ಶಾಲೆಯಲ್ಲಿ ಓಣಿಯಲ್ಲಿ ಭೇಟಿಯಾದಾಗ ಅಕ್ಕನ ಗೆಳತಿಯರ ಜೊತೆ ಮನಬಿಚ್ಚಿ ಹರಟೆ ಹೊಡೆಯುವುದು ಈ ಪೀಳಿಗೆಯ ವಿಶೇಷ ಗುಣವಾಗಿತ್ತು. ಇದರಲ್ಲಿ ಯಾವ ತರಹದ ಸಂಕೋಚ ಕಾಣುತ್ತಿರಲಿಲ್ಲ. ಶಾಲೆಗೆ ಗೆಳೆಯರ ಪೇರೆಂಟ್ಸ್ ಬಂದರೆ ಕೂಡಲೇ 100 ಕಿಲೋಮೀಟರ್ ಸ್ಪೀಡ್ನಿಂದ ಓಡುತ್ತಾ ಹೋಗಿ ಅವನನ್ನು ಎಳೆದು ತರುವ ಹುಮ್ಮಸ್ಸು ಈ ಪೀಳಿಗೆಯಲ್ಲಿ ಇತ್ತು. ಇದರಲ್ಲಿ ಯಾವ ತರಹದ ಈಗೋ ಆಗಲಿ ಅಪಮಾನವಾಗಲಿ ಕಾಣುತ್ತಿರಲಿಲ್ಲ. ಓಣಿಯ ಮನೆಯಲ್ಲಿ ಮದುವೆ ಅಥವಾ ಇನ್ನಿತರ ಹಬ್ಬ ಹರಿದಿನಗಳಲ್ಲಿ ಯಾವ ಸಂಕೋಚವಿಲ್ಲದೆ ಕಾರ್ಮಿಕನಂತೆ ದುಡಿಯುವುದು ಕೂಡ ಒಂದು ಹೆಮ್ಮೆಯ ಸಂಗತಿಯಾಗಿತ್ತು.
ಶಾಲೆಯ ಬಿಡುವಿನ ವೇಳೆಯಲ್ಲಿ ಜೂಟಾಟ ಆಡೋದು, 10, 20, 30 ಅಂತ ಕಣ್ಣು ಮುಚ್ಚಿ ಮುಖ ಆ ಕಡೆ ಮಾಡಿ ಕೂಗಿ ಬಂದೆ ಎನ್ನುತ್ತಾ ಕಣ್ಣ ಮುಚ್ಚಾಲೆ ಆಡೋದು ಈ ಪೀಳಿಗೆಯ ಆಟ ಆಗಿತ್ತು. ಗವಾಸ್ಕರ್, ವಿಶ್ವನಾಥ್ ಇವರ ಆಟದ ಚರ್ಚೆ, ಈ ಇಬ್ಬರಲ್ಲಿ ಯಾರು ಶ್ರೇಷ್ಠರು, ಇದರ ಬಗ್ಗೆ ಗಂಟೆಗಟ್ಟಲೆ ಚರ್ಚೆ ಆಗುತ್ತಿತ್ತು. ಕನ್ನಡ ಸಿನಿಮಾಗಳು, ಹಾಲಿವುಡ್ ಚಲನಚಿತ್ರಗಳು ಟಿಕೆಟ್ಗಳನ್ನು ಕಳ್ಳರ ಸಂತೆಯಲ್ಲಿ ಖರೀದಿ ನೋಡುವ ಈ ಪೀಳಿಗೆಗೆ ಬಾಡಿಗೆ VCR ತಂದು ಒಂದೇ ರಾತ್ರಿ 4-6 ಮೂವಿ ನೋಡುವ ಹುಚ್ಚಿತ್ತು ಈ ಪೀಳಿಗೆಯವರಿಗೆ. ಎಷ್ಟೇ ಏಟು ತಿಂದರೂ ಗುರುಗಳ ಮೇಲೆ ಕಂಪ್ಲೇಂಟ್ ಪಾಲಕರ ಮುಂದೆ ಹೇಳದೇ ಇರೋದು ಈ ಪೀಳಿಗೆಯ ಗುಣ ಅಥವಾ ಧರ್ಮ ಎನ್ನಿ. ಇಂತಹ ಪೀಳಿಗೆ 50ರಿಂದ 80ರಲ್ಲಿ ಹುಟ್ಟಿ ಬೆಳೆದ ಈ ಪೀಳಿಗೆಗೆ ಒಂದು ವಿಶೇಷ ಪೀಳಿಗೆ. ಈಗ ಇದನ್ನೆಲ್ಲ ನೆನೆಸಿದರೆ ಇದೇನು ಕನಸಿನ ಪೀಳಿಗೆಯೇ ಹೀಗೆ ಅನಿಸುವುದು ಇಂದಿನ ಪೀಳಿಗೆಗೆ ಅಲ್ಲವೇ? ಧನ್ಯ, ನಾನು ಬೆಳೆದಿದ್ದು ಹೀಗೆಯೇ. ಹಾಗಾಗಿ ನಾನು ಇದೇ 50ರಿಂದ 80ರ ಪೀಳಿಗೆಯ ಒಂದು ಪ್ರಾಣಿ. ಸಾಷ್ಟಾಂಗ ನಮಸ್ಕಾರಗಳು ಈ ಪೀಳಿಗೆಗೆ. ನಿಮಗೆ ಸರಿ ಎನಿಸಿದರೆ ಬೇರೆಯವರಿಗೂ ಕಳಿಸಿರಿ. ಧನ್ಯವಾದಗಳು.